ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ಮುಗ್ದೋಯ್ತು. Okay, ಆ ಕಂಟೆಸ್ಟೆಂಟ್ಗಳು ಏನು ಮಾಡ್ತಾ ಇದ್ದಾರಪ್ಪ ನೆಕ್ಸ್ಟ್ ಅಂತ ನಿಮ್ಮೆಲ್ಲರಿಗೂ ಒಂದು ಕುತೂಹಲ ಇದೆ ಅಲ್ವಾ, ಆ ಕಂಟೆಸ್ಟೆಂಟ್ಗಳು ಏನು ಮಾಡ್ತಿರ್ಬೋದು ಅಂತ ನಿಮಗೆ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಯಾರ ಬಗ್ಗೆ ಏನಪ್ಪ ಅಂತಂದರೆ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಅದೇ ರೀತಿ ಉಗ್ರಂ ಮಂಜು ಮತ್ತು ಗೌತಮಿ, ಈ ನಾಲ್ಕು ಜನದ ಬಗ್ಗೆ ನಿಮಗೊಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ನೀವೆಲ್ಲರೂ ಅಂದ್ಕೊಳ್ತಾ ಇರ್ಬೋದು ಏನಾಗಿರ್ಬೋದು ಆ ಬಿಗ್ ಅಪ್ಡೇಟ್ ಅಂತ. ಓಕೆ, ನಿಮ್ಮೆಲ್ಲರಿಗೂ ಗೊತ್ತು ಭವ್ಯಗೌಡ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ಏನು ರಿಯಾಲಿಟಿ ಶೋ ಇದೆ, ಅದಕ್ಕೆ ಅವ್ರು ಬರಲಿಲ್ಲ ಅಂದರೆ ಅದನ್ನು ರಿಜೆಕ್ಟ್ ಮಾಡಿದರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವರು ಕೂಡ ಸಿ ಸಿ ಎಲ್ ಅಲ್ಲಿ ಅವರು ಜಾಯಿನ್ ಆಗಿದ್ದಾರೆ. ಸಿ ಸಿ ಎಲ್ ಅಲ್ಲಿ ಕ್ರಿಕೆಟ್ಗೆ ಅವರು ಆಯಿತಾ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಓಕೆ, ಗೌತಮಿ ಮತ್ತು ಉಗ್ರಂ ಮಂಜು ಅವರು ಏನು ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗಬೇಕಲ್ವ. ಇದೊಂದು ಬಿಗ್ ಅಪ್ಡೇಟ್ ಅಂತ ಹೇಳ್ತೀನಿ. ಇದು ನಿಜವಾಗ್ಲೂ ಕೂಡ ನಿಮಗೊಂದು ಬಿಗ್ ಅಪ್ಡೇಟೆ. ನಾನು ಯಾಕೆ ಇದನ್ನು ಬಿಗ್ ಅಪ್ಡೇಟ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ನಿಜವಾಗ್ಲೂ ತ್ರಿವಿಕ್ರಮ್ ಭವ್ಯಗೌಡ ಫ್ಯಾನ್ಸಿಗೆ ನಿಜವಾಗ್ಲೂ ಹಬ್ಬನೇ ಅಂತಲೇ ಹೇಳ್ಬೋದು. ಅವ್ರು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ತುಂಬ ಎಕ್ಸ್ಪೆಕ್ಟ್ ಅಂದರೆ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ನಾವು ಜೊತೆಯಲ್ಲಿ ನೋಡಬೇಕು, ಒಟ್ಟಾರೆ ಅವ್ರು ಯಾವುದಾದ್ರೂ ಶೋ ಅಲ್ಲಿ ಬರಲಿ ಅವರನ್ನು ನಾವು ಜೊತೆಯಲ್ಲಿ ನೋಡಬೇಕು ಅಂತ ತುಂಬ ಕಾಯ್ತಾ ಇದ್ರಿ ಅಂಥವರಿಗೆ ಆಯಿತಾ. ಇದು ಅಂತೂ ನಿಜವಾಗ್ಲೂ ಒಂದು ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು, ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮತ್ತು ಮೋ ನಮ್ಮ ಭವ್ಯಗೌಡನ್ನ ಆಯಿತಾ ತುಂಬ ಇಷ್ಟಪಡುವಂತಹ ಯಾರು ಆಯಿತಾ ಫ್ಯಾನ್ಸ್ ಇದ್ದಾರೆ ಅವರಿಗೆ ಒಂದು ಗುಡ್ ನ್ಯೂಸು. ಏನಪ್ಪ ಅಂತಂದರೆ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಜೋಡಿಯಾಗಿ ಆಯಿತಾ ಮಜಾ ಟ್ಯಾಕೀಸಿಗೆ ಬರ್ತಾ ಇದ್ದಾರೆ. ಮಜಾ ಟ್ಯಾಕೀಸಲ್ಲಿ ಆಯಿತಾ ಅವರು ಬರ್ತಾ ಇದ್ದಾರೆ. ಅಂದರೆ ನಮ್ಮ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಜೋಡಿಯಾಗಿ ಮಜಾ ಟ್ಯಾಕೀಸಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ಉಗ್ರಂ ಮಂಜು ಮತ್ತು ಗೌತಮಿ ಕೂಡ ಮಜಾ ಟ್ಯಾಕೀಸಿಗೆ ಬರ್ತಾ ಇದ್ದಾರೆ. ಅಂದರೆ ಈ ನಾಲ್ಕು ಕಂಟೆಸ್ಟೆಂಟ್ಗಳು ಕೂಡ ಮಜಾ ಟ್ಯಾಕೀಸಲ್ಲಿ ಫನ್ ಮಾಡ್ತಾ ಇದ್ದಾರೆ. ನಮ್ಮ ಸೃಜನ್ ಲೋಕೇಶ್ ಅವರು ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಜೊತೆ ಒಂದು ಆಟ ಆಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅವರಿಬ್ಬರನ್ನಂತೂ ನಿಜವಾಗ್ಲೂ ಒಂದು ಪೇರಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಆ ಮಜಾ ಟ್ಯಾಕೀಸಲ್ಲಿ. ಅಂದರೆ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡನ ಮೇಲೆ ಎಷ್ಟು ಆಯಿತಾ ಪ್ರೀತಿ ಆಗಲಿ ಒಂದು ರೆಸ್ಪೆಕ್ಟ್ ಆಗಲಿ ಇದೆ ಅನ್ನೋದು, ಅದೇ ರೀತಿ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವ್ರ ಕಂಡ್ರೆ ಎಷ್ಟಿಷ್ಟ ಅನ್ನೋದು. ನಿಜವಾಗ್ಲೂ ಕೂಡ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವ್ರ ಮೇಲೆ ರೆಸ್ಪೆಕ್ಟು, ಪ್ರೀತಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ತ್ರಿವಿಕ್ರಮ್ ಅವರ ಆ ಕಂಫರ್ಟ್ ಝೋನ್ ಏನಿದೆ, ಆ ಕಂಪನಿ ಏನಿದೆ ಅದನ್ನು ಭವ್ಯಗೌಡ ತುಂಬ ಇಷ್ಟಪಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಒಂದು ಮಜಾ ಟ್ಯಾಕೀಸಲ್ಲಿ ಏನಾಗಿದೆ ಅಂತಂದರೆ ನಮ್ಮ ಸೃಜಾ ಲೋಕೇಶ್ ಅವರು ನಿಮಗೆ ಗೊತ್ತಿರ್ಬೋದು, ಫಸ್ಟ್ ಸೆಲೆಬ್ರಿಟಿ ಗೆಸ್ಟಾಗಿ ಇವ್ರನ್ನ ಕರೆಸಿದ್ದಾರೆ. ಅಂದರೆ ಫಸ್ಟ್ ಸೆಲೆಬ್ರಿಟಿ ಗೆಸ್ಟಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಜೋಡಿಯಾಗಿ ನಮ್ಮ ಮಜಾ ಟ್ಯಾಕೀಸಿಗೆ ಕರೆಸಿದ್ದಾರೆ. ತುಂಬ ಫನ್ನು, ತುಂಬ ಆಮೇಲೆ ಇವರಿಬ್ಬರು ಡ್ಯಾನ್ಸ್ ಮಾಡಿಸಿದ್ದಾರೆ. ಅಂದರೆ ತ್ರಿವಿಕ್ರಮ್ ಮತ್ತು ನಮ್ಮ ಭವ್ಯಗೌಡನ ಜೊತೆ ಡ್ಯಾನ್ಸ್ ಮಾಡಿಸಿದ್ದಾರೆ ನಮ್ಮ ಸೃಜನ್ ಲೋಕೇಶ್ ಅವರು. ಅದೇ ರೀತಿ ನಮ್ಮ ಯೋಗರಾಜ್ ಭಟ್ರು ಇವರಿಬ್ಬರ ಬಗ್ಗೆ ಆಯಿತಾ ಒಂದು ಅಂದರೆ ಅವರೇ ಕವನ ಮುಖ ಮುಖಾಂತರವಾಗಿ ಬರೆದು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಉಗ್ರಂ ಮಂಜು ಮತ್ತು ಗೌತಮಿಯ ಒಂದು ಏನು ಗೆಳೆಯ ಗೆಳತಿಯ ಒಂದು ಆಯಿತಾ ಏನಿದೆ ಅದನ್ನು ನಮ್ಮ ಯೋಗರಾಜ್ ಭಟ್ರು ಅವ್ರದ್ದೇ ಶೈಲಿಯಲ್ಲಿ ಹೇಳಿದ್ದಾರೆ. ಅವ್ರ ಬಗ್ಗೆನೂ ಕೂಡ ಕೆಲವೊಂದು ವಿಷಯನ ನಮ್ಮ ಸೃಜನ್ ಲೋಕೇಶ್ ಅವರು ಕೇಳಿದ್ದಾರೆ, ಫನ್ ಮಾಡಿದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರ ಮಧ್ಯೆ ಇರುವಂತಹ ಸ್ನೇಹ ಪ್ರೀತಿ ಇವೆರಡವನ್ನು ಕೂಡ ಅಲ್ಲಿ ಸೃಜನ್ ಲೋಕೇಶ್ ಅವರು ಆಯಿತಾ ನಮ್ಮ ಪ್ರೇಕ್ಷಕರಿಗೆ ಅಂದರೆ ಏನು ತ್ರಿವ್ಯ ಅನ್ನೋ ಒಂದು ಫ್ಯಾನ್ಸ್ ಇದ್ದಾರೆ ಅವ್ರಿಗೊಂಥರ ಹಬ್ಬ ಆಗೋ ರೀತಿ ಕೆಲವೊಂದು ಕ್ವಶನ್ಸ್ ಇರುತ್ತೆ. ನೀವಂತೂ ಈ ಮಜಾ ಟಾಕೀಸ್ನ ಈ ಒಂದು ಎಪಿಸೋಡ್ ಏನು ನೋಡ್ತೀರಾ ಬಿಂದಾಸ್ ಆಗಿರುತ್ತೆ. ಅಂದರೆ ಈ ಏನು ಬಿಗ್ ಬಾಸ್ ಫ್ಯಾನ್ಸ್ ಇದ್ದರು, ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರ್ಬೋದು, ಭವ್ಯಗೌಡ ಫ್ಯಾನ್ಸ್ ಆಗಿರ್ಬೋದು, ಗೌತಮಿ ಫ್ಯಾನ್ಸ್ ಆಗಿರ್ಬೋದು, ಉಗ್ರಂ ಮಂಜು ಅವ್ರ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಮಜಾ ಟ್ಯಾಕೀಸ್ನ ನೋಡ್ಬಿಟ್ಟು ನಿಜವಾಗ್ಲೂ ಕೂಡ ತುಂಬ ಎಂಜಾಯ್ ಮಾಡ್ತೀರಾ. ಅದರಲ್ಲೂ ಕೂಡ ಏನು ಈ ತ್ರಿವ್ಯ ಅನ್ನೋ ಫ್ಯಾನ್ಸ್ ಇದ್ದಾರೆ ಅವರಿಗಂತೂ ಇದು ಹಬ್ಬ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮತ್ತು Bhavya Gowda is a first first ಒಂದು ಶೋ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಜೋಡಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ನೀವೇ ಯೋಚನೆ ಮಾಡಿ. ಬಾಯ್ಸ್ ವರ್ಸಸ್ ಗರ್ಲ್ಸ್ನ ಒಂದು ಏನು ರಿಯಾಲಿಟಿ ಶೋ ಇತ್ತು, ನಮ್ಮ ಭವ್ಯ ಗೌಡರು ತ್ರಿವಿಕ್ರಮ್ ಅವರಿಗೋಸ್ಕರ ರಿಜೆಕ್ಟ್ ಮಾಡಿದ್ರು. ಅಂದರೆ ತ್ರಿವಿಕ್ರಮ್ ಅವ್ರು ಬರಲಿಲ್ಲ ಅನ್ನೋದಕ್ಕೋಸ್ಕರನೇ ಅವರು ಆ ಶೋನೇ ರಿಜೆಕ್ಟ್ ಮಾಡಿದರು. ಈಗ ಮಜಾ ಟ್ಯಾಕೀಸಲ್ಲಿ ಅದು ಫಸ್ಟ್ ಟೈಮ್ ಇಬ್ಬರು ಕೂಡ ಬಿಗ್ ಬಾಸ್ ನಂತರ ಒಂದು ಶೋ ಅಲ್ಲಿ ಇಬ್ಬರು ಕಾಣಿಸ್ಕೊಳ್ತಾ ಇದ್ದಾರೆ. ಆ ಫನ್ನು, ಮೋಜು, ಮಸ್ತಿ ಅವೆಲ್ಲವೂ ಇರುತ್ತೆ. ನೋಡೋಕ್ಕಂತೂ ತುಂಬ ಖುಷಿಯಾಗಿರುತ್ತೆ. ಯಾರ್ಯಾರು ಭವ್ಯ ಗೌಡನ್ನ ಇಷ್ಟಪಡ್ತೀರಾ, ತ್ರಿವಿಕ್ರಮ್ ಅವ್ರನ್ನ ಇಷ್ಟಪಡ್ತೀರಾ, ಇಬ್ಬರನ್ನ ಜೋಡಿನ ನೋಡೋಕ್ಕೆ ನಿಮಗೆ ಒಂದು ಸದಾವಕಾಶ. ಮಜಾ ಟಾಕೀಸ್ನ ಮಿಸ್ ಮಾಡದೆ ನೋಡಿ. ನಿಜವಾಗ್ಲೂ ಈ ಮಜಾ ಟಾಕೀಸ್ ಏನಿದೆ ನಿಮಗೆ ಒಂದು ಫನ್ ಅಂತಲೇ ಹೇಳ್ಬೋದು ಆಯಿತಾ. ಶೂಟಿಂಗು ಆಗಿದೆ. ನಿಮಗೆ ಪ್ರೋಮೋ ಆಯಿತಾ ನನಗೆ ಮಂಡೇ I think ಬರುತ್ತೆ ಅಂತ ಕಾಣುತ್ತೆ. ಯಾಕೆಂದರೆ ನಾಳೆ ಬರಲ್ಲ, ನಾಳೆ ನಾಳೆ ಟೆಲಿಕಾಸ್ಟ್ ಆಗಲ್ಲ, ಇನ್ನು ಇವತ್ತು ಶೂಟಿಂಗ್ ಆಗಿರೋದು ಆಯಿತಾ. ಇವತ್ತು ಶೂಟಿಂಗ್ ಆಗಿರೋದ್ರಿಂದ ನಿಮಗೆ ಮಂಡೇ ನಿಮಗೆ ಮಂಡೇ ಆದರೆ ಟ್ಯೂಸ್ಡೇ ನಿಮಗೆ ಪ್ರೋಮೋ ಬಂದ್ಬಿಡುತ್ತೆ. ನಿಮಗೆ ಫನ್ ಎಲಿಮೆಂಟ್ ಸೂಪರ್ ಆಗಿರುತ್ತೆ. ಇನ್ನು ಇವತ್ತು ಶೂಟಿಂಗ್ ಮುಗ್ದಿರೋದು ಅಂದರೆ ಮಜಾ ಟಾಕೀಸ್ ಶೂಟಿಂಗ್ ಇವತ್ತು ಮುಗ್ದಿದೆ. ನಿಮಗೆ ನೆಕ್ಸ್ಟ್ ವೀಕ್ ನಿಮ್ಗೊಂಥರ ಹಬ್ಬ ಅಂತಲೇ ಹೇಳ್ಬೋದು. ಮಜಾ ಟ್ಯಾಕೀಸಲ್ಲಿ ಭವ್ಯಗೌಡ ತ್ರಿವಿಕ್ರಮ್ ಅವರ ಮೋಜು ಮಸ್ತಿ ಡ್ಯಾನ್ಸು ಎಲ್ಲವನ್ನು ನೋಡ್ಬೋದು. ಅದೇ ರೀತಿ ನಮ್ಮ ಗೌತಮಿ ಉಗ್ರ ಮಂಜು ಅವರ ಫ್ರೆಂಡ್ಶಿಪ್ ಗೆಳೆತನನೂ ಕೂಡ ನೋಡ್ಬೋದು. ನೀವು ನೀವು ಎಂಜಾಯ್ ಮಾಡ್ಬೋದು ಅಂತೀನಿ. ಇದು ಒಂದು ಬಿಗ್ ಅಪ್ಡೇಟ್. ಯಾರ್ಯಾರು ಆಯಿತಾ ಕಾಯ್ತಾ ಇದ್ರಿ ಅಲ್ವಾ, ಅಕ್ಕ ಏನಾದರೂ ಹೇಳಿ ತ್ರಿವಿಕ್ರಮ್ ಭವ್ಯಗೌಡನ ಬಗ್ಗೆ ಏನಾದರೂ ಒಂದು ಬಿಗ್ ಅಪ್ಡೇಟ್ ಹೇಳಿ ಅಂತಿದ್ರಲ್ಲ, ಇದೇ ಒಂದು ಬಿಗ್ ಅಪ್ಡೇಟ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮಜಾ ಟಾಕೀಸ್ನ ನಾಳೆಯ ಆಯಿತಾ ಎಪಿಸೋಡಲ್ಲಿ ಇದು ಬರಲ್ಲ, ಇದು ಬರೋದು ನೆಕ್ಸ್ಟ್ ವೀಕು ಬರುತ್ತೆ. ಇವತ್ತು ಶೂಟಿಂಗ್ ಆಗಿದೆ. ನಿಮಗೆ ನೆಕ್ಸ್ಟ್ ವೀಕು ಆಯಿತಾ ಮಜಾ ಟ್ಯಾಕೀಸ್ನ ಮಿಸ್ ಮಾಡದೆ ನೋಡಿ. ನಿಮಗೆ ಮಂಡೇ ಆರ್ ಟ್ಯೂಸ್ಡೇ ಪ್ರೋಮೋ ಬರುತ್ತೆ. ಪ್ರೋಮೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಫುಲ್ ಎಂಜಾಯ್ಮೆಂಟ್, ಫುಲ್ ಬಿಂದಾಸು ಆಯಿತಾ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಇದು ಆಯಿತಾ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರ ಬಗ್ಗೆ ಇರುವಂಥ ಒಂದು ಅಪ್ಡೇಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.